ಒಂದು ಅಹಂಕಾರ ಇಟ್ಕೊಂಡಂತಹ, ಮೇಲ್ಜಾತಿ ಅಹಂಕಾರ ಇಟ್ಕೊಂಡಂತಹ ವ್ಯಕ್ತಿಗಳು, ಅದು ಸ್ಟೂಡೆಂಟ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಗ್ರೂಪ್ಸ್ ಇರ್ಬೋದು, ಪ್ರೊಫೆಸರ್ಗಳಿರ್ಬೋದು, ಅಥವಾ ಇಡೀ ಯೂನಿವರ್ಸಿಟಿಯ ಅಡ್ಮಿನಿಸ್ಟ್ರೇಷನ್ ಇರ್ಬೋದು. ಅಯ್ಯೋ, ಇದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ. ಇಲ್ಲಿ ಹೇಳ್ತಾ ಇರೋದೇನಂತ ಹೇಳಿದ್ರೆ, ಈ ರೀತಿ ನಿಯಮಾವಳಿಗಳು ಬಂದುಬಿಟ್ರೆ ಈ SC ST OBC ಅವರು ನಮ್ಮ ಮೇಲೆ ಮಿಸ್ಯೂಸ್ ಮಾಡ್ಕೊತಾರೆ. ದಲಿತ ದಮನಿತ ಸಮುದಾಯದ ಯಾವುದೇ ವ್ಯಕ್ತಿಗಳು ಮೇಲ್ವರ್ಗದವ್ರ ಮೇಲೆ, ಮೇಲ್ಜಾತಿ ಮೇಲೆ ಹಲ್ಲೆ ಮಾಡಿದ, ದಮನ ಮಾಡಿದ ಅಥವಾ ಅವರು ಸೂಸೈಡ್ ಮಾಡಿಕೊಂಡಂತಹ ಯಾವ ಘಟನೆಗಳು ಇಲ್ಲ. ತಳ ಸಮುದಾಯಗಳ ಮೇಲೆ ದೌರ್ಜನ್ಯ ನಡೀತದೆ ಯೂನಿವರ್ಸಿಟಿಯಲ್ಲಿ ಅಂತ ಹೇಳಿ ಅಲ್ಲಿ ತೀರ್ಪು ಹೇಳೋ ಜಾಗದಲ್ಲಿ ಮತ್ತೆ ಅದೇ ದೌರ್ಜನ್ಯ ಮಾಡೋರೇ ಬಂದು ಕೂತ್ಕೊಂಡ್ರೆ ನ್ಯಾಯ ಸಿಗುತ್ತಾ? ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ಹರ್ಷಕುಮಾರ್ ಕುಗ್ವೆ. ಇತ್ತೀಚೆಗೆ ಒಂದು ಹೊಸ ವಿವಾದ ಎದ್ದಿದೆ. ಮುಖ್ಯವಾಗಿ ಉತ್ತರ ಭಾರತದ ಹಲವಾರು BJP ಸ್ಥಳೀಯ ನಾಯಕರುಗಳು, ರಜಪೂತು ಅಂತಹ ಮೇಲ್ಜಾತಿಗಳ ಲೀಡರ್ಗಳು ಸಾಮಾನ್ಯ ಅವರು, ಅಂಥವರು ಇತ್ತೀಚೆಗೆ ರಾಜೀನಾಮೆ ಕೊಡ್ತಾ ಇದ್ದಾರೆ. ಸುಮಾರು ಜನ ರಾಜೀನಾಮೆ ಕೊಟ್ಟು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಏನು UGC ಒಂದು ಹೊಸ ನಿಯಮಾವಳಿಗಳನ್ನು ತಂದಿದೆ, ಈ ನಿಯಮಾವಳಿಗಳು ಕೂಡಲೇ ವಾಪಸ್ ತಗೋಬೇಕು ಅನ್ನುವ ಒಂದು ಒತ್ತಾಯವನ್ನು ಅವರು ಮುಂದಿಡ್ತಿದ್ದಾರೆ. ಹಾಗಾಗಿ ಇದು ಬರೀ ರಾಜೀನಾಮೆ ಮಾತ್ರ ಅಲ್ಲ, ದೊಡ್ಡ ಮಟ್ಟದಲ್ಲಿ ಉತ್ತರ ಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ ಇಲ್ಲಿ ಸ್ವಲ್ಪ ಮೇಲ್ಜಾತಿಗಳ ಜನರನ್ನು ಒಂದು ಎತ್ತಿ ಕಟ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಹಿನ್ನೆಲೆನ ಸ್ವಲ್ಪ ನೋಡೋಣ. ಮುಖ್ಯವಾಗಿ ಇತ್ತೀಚೆಗೆ UGC ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ನು ಒಂದು ಹೊಸ ರೂಲ್ಸ್ಗಳನ್ನು, ನಿಯಮಾವಳಿಗಳನ್ನು ತಂತು. ಏನು ಅದು ಅಂತ ಹೇಳಿದರೆ, University Grant Commission Promotion of Equity in Higher Education and Regulation 2026 ಅಂಥೇಳಿ. ಅಂದರೆ ಉನ್ನತ ಶಿಕ್ಷಣದಲ್ಲಿ ಸಮತೆಯ ಉತ್ತೇಜನ ನಿಯಮಾವಳಿಗಳು. ಸೊ ಸಮತೆಯ ಉತ್ತೇಜನವನ್ನು ಮಾಡ್ತಕ್ಕಂತಹ ನಿಯಮಾವಳಿಗಳನ್ನು UGC ಜಾರಿಗೊಳಿಸ್ತು. ಇದರಲ್ಲಿ ಸಮಸ್ಯೆ ಏನು ಅಂತ ಹೇಳಿದರೆ, ಏನು ಈಗ ವಿರೋಧಿಸ್ತಾ ಇರ್ತಕ್ಕಂಥವ್ರು, ಈ ಕೆಲವು ಮೇಲ್ಜಾತಿಯ ಲೀಡರ್ಗಳು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಒಂದು ನಿಯಮಾವಳಿಗಳಲ್ಲಿ ಜನರಲ್ ಕೆಟಗರಿ ಜನರನ್ನು ಅವರ ಮೇಲೆ ಯೂನಿವರ್ಸಿಟಿಗಳಲ್ಲಿ ತಾರತಮ್ಯ ಮಾಡ್ತಕ್ಕಂತಹ ಒಂದು ಅವಕಾಶ ಇದೆ. ಯಾಕೆ ಅಂತ ಹೇಳಿದರೆ, ಈ ನಿಯಮಾವಳಿಗಳು ಇದು SC ST ಮತ್ತು OBC, ಪರಿಶಿಷ್ಟ ಜಾತಿ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಮಾತ್ರ ಅನುಕೂಲ ಆಗಿದೆ. ಹಾಗಾಗಿ ಇದನ್ನು ನಾವು ವಿರೋಧಿಸ್ತೀವಿ. ಇದರಲ್ಲಿ ಜನರಲ್ ಕೆಟಗರಿ ಅಂದರೆ ಇವ್ರು ಹೇಳ್ತಕ್ಕಂಥದ್ದು ಜನರಲ್ ಕೆಟಗರಿ ಅಂದರೆ ಮೇಲ್ಜಾತಿಗಳು, SC ST ಮತ್ತು OBC ಅಲ್ಲದೆ ಇರತಕ್ಕಂತಹ ಮೇಲ್ಜಾತಿಗಳಿಗೆ ಇದು ವಿರುದ್ಧವಾಗಿದೆ ಅನ್ನೋ ಒಂದು ಅಭಿಪ್ರಾಯವನ್ನು ರೂಪಿಸ್ತಾ ಇದ್ದಾರೆ. ಸೊ ಇದರಲ್ಲಿ ವಾಸ್ತವ ಎಷ್ಟಿದೆ, ಸತ್ಯಾಸತ್ಯತೆ ನೋಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಇದರ ಸ್ವಲ್ಪ ಹಿನ್ನೆಲೆಯನ್ನು ನಾವು ಹೋಗಬೇಕು. ಯಾಕೆ ಇಂಥ ಒಂದು ನಿಯಮಾವಳಿಗಳನ್ನು ಅಥವಾ ಒಂದು ಇದನ್ನು UGC bill ಅಂತಲೂ ಕೂಡ ಹೇಳ್ತಾರೆ, ಇದನ್ನು ಯಾಕೆ ತರಬೇಕಾಯಿತು ಕೇಂದ್ರ ಸರ್ಕಾರ UGC ಮೂಲಕ ಅಂಥೇಳಿ. ಹಾಗೆ ನೋಡಿದರೆ 2012ರಿಂದನೂ ಕೂಡ ಯೂನಿವರ್ಸಿಟಿಗಳಲ್ಲಿ ಒಂದು ನಿಯಮಾವಳಿಗಳು ಇತ್ತು. ಯೂನಿವರ್ಸಿಟಿಗಳಲ್ಲಿ ತಾರತಮ್ಯವನ್ನು ತಡಿತಕ್ಕಂತಹ ಒಂದು ಮಸೂದೆ ಇತ್ತು. ಆದರೆ 2016ರಲ್ಲಿ ರೋಹಿತ್ ವೇಮುಲಾ ಅನ್ನುವ ಒಬ್ಬ ದಲಿತ್ ಸ್ಕಾಲರ್ನ ಒಂದು ಆತ್ಮಹತ್ಯೆ ಆಗುತ್ತೆ ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ, HCUನಲ್ಲಿ. ಆ ನಂತರದಲ್ಲಿ ದೊಡ್ಡ ಪ್ರತಿಭಟನೆ ಯೂನಿವರ್ಸಿಟಿಗಳಲ್ಲಿ ನಡೆಯುತ್ತೆ. ಯಾಕೆ ಅಂತ ಹೇಳಿದರೆ, ಆ ರೋಹಿತ್ ವೇಮುಲಾ ಅಲ್ಲಿ ಇದ್ದಂತಹ ಒಂದು ಜಾತಿ ತಾರತಮ್ಯದ ಕಾರಣಕ್ಕೆ ಅವನು ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ. ಮುಖ್ಯವಾಗಿ ಅಲ್ಲಿನ ಅಡ್ಮಿನಿಸ್ಟ್ರೇಷನ್ನು ಅವನ ಒಂದು ಜಾತಿ ಕಾರಣಕ್ಕೆ ತಾರತಮ್ಯ ಮಾಡಿರುತ್ತೆ ಅನ್ನುವ ಒಂದು ಇದಕ್ಕೆ. ಅದೇ ರೀತಿ 2019ರಲ್ಲಿ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ. ಅದರಲ್ಲಿ ಡಾಕ್ಟರ್ ಪಾಯಲ್ ತಡ್ವಿ ಅನ್ನುವ ಒಬ್ಬ ಮೆಡಿಕಲ್ ಸ್ಟೂಡೆಂಟು, ಆಕೆ ಕೂಡ ಇದೇ ರೀತಿಯ ಒಂದು ತಾರತಮ್ಯದ ಕಾರಣಕ್ಕೆ, ದಮನದ ಕಾರಣಕ್ಕೆ ಸೂಸೈಡ್ ಮಾಡ್ಕೊಳ್ತಾಳೆ. ಹಾಗೆಯೇ 2023ರಲ್ಲಿ ದರ್ಶನ್ ಸೋಲಂಕೆ ಅನ್ನುವ ಇನ್ನೊಬ್ಬ ವಿದ್ಯಾರ್ಥಿ ಕೂಡ IIT ಬಾಂಬೆನಲ್ಲಿ ಕೂಡ ಇದೇ ರೀತಿ ಸೂಸೈಡ್ ಮಾಡ್ಕೊಳ್ತಾಳೆ. ಈ ರೀತಿಯಾಗಿ ಹಲವಾರು ವಿದ್ಯಾರ್ಥಿಗಳು ಯೂನಿವರ್ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಆತ್ಮಹತ್ಯೆಗಳನ್ನು ಮಾಡ್ಕೊಳ್ಳೋದಕ್ಕೆ ಕಾರಣ ಅಲ್ಲಿ ಇದ್ದಂತಹ ಜಾತಿ ತಾರತಮ್ಯ. ಇವನು SC ST, ಇವನು OBC, ಇವನು ಮೀಸಲಾತಿಯಿಂದ ಬಂದಿದ್ದಾನೆ, ಈ ರೀತಿಯ ಒಂದು ತಾರತಮ್ಯವನ್ನು ನಡೆಸ್ತಾ ಇರೋ ಕಾರಣಕ್ಕೆ ಅಲ್ಲಿ ಅವರು ಒಂದು ರೀತಿ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದಿದು. ಸೊ ಈ ನಡುವೆ ಏನಾಗುತ್ತೆ ಅಂದರೆ, 2019ರಲ್ಲಿ ಈ ರೋಹಿತ್ ವೇಮುಲ ಅವರ ತಾಯಿ ರಾಧಿಕಾ ವೇಮುಲ ಹಾಗೂ ಡಾಕ್ಟರ್ ಪಾಯಲ್ ತಡ್ವಿ ಅವರ ತಾಯಿ ಇಬ್ಬರೂ ಸೇರಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ದಾಖಲಿಸ್ತಾರೆ, ಒಂದು PIL ಅನ್ನು ದಾಖಲಿಸ್ತಾರೆ. ಅದರಲ್ಲಿ ಹೇಳ್ತಾರೆ, ಈ ರೀತಿಯಾಗಿ ನಮ್ಮ ಮಕ್ಕಳು ಒಂದು ಇನ್ಸ್ಟಿಟ್ಯೂಷನ್ಗಳಲ್ಲಿ ನಡೀತಕ್ಕಂಥ ತಾರತಮ್ಯದಿಂದ ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದರ ಸಂಬಂಧಪಟ್ಟಂಗೆ ಒಂದು ಕಠಿಣವಾದಂತಹ ಕಾನೂನುಗಳನ್ನು ಜಾರಿ ಮಾಡೋದಕ್ಕೆ ಸುಪ್ರೀಂ ಕೋರ್ಟು ಸರ್ಕಾರಗಳಿಗೆ ತಾಕೀತು ಮಾಡಬೇಕು, ಆದೇಶ ನೀಡಬೇಕು ಅನ್ನೋ ಒಂದು ಮನವಿಯನ್ನು ಆ PILನಲ್ಲಿ ಹೇಳ್ತಾರೆ. ಅದರ ಪ್ರಕಾರ ಅದನ್ನು ಆಲಿಸಿದ ನಂತರ ಸುಪ್ರೀಂ ಕೋರ್ಟು ಸರ್ಕಾರಕ್ಕೆ ಕೇಳುತ್ತೆ, ನೀವು ಇಷ್ಟೆಲ್ಲ ನಡೀತಾ ಇರುವಾಗ ಏನು ಮಾಡ್ತಾ ಇದ್ದೀರಾ ಅಂಥೇಳಿ. ಆವಾಗ ಕಳೆದ 2025ರ ಮಾರ್ಚ್ನಲ್ಲಿ ಸರ್ಕಾರ ಹೇಳುತ್ತೆ, ನಾವು ಈ ಸಂಬಂಧಪಟ್ಟ ಹಾಗೆ ಸ್ಟ್ರಿಕ್ಟ್ ಆದಂತಹ ಕಾನೂನನ್ನು ತರಲಿಕ್ಕೆ ಬದ್ಧವಾಗಿದ್ದೀವಿ ಅಂಥೇಳಿ. ಆವಾಗ ಮೇ ತಿಂಗಳಲ್ಲಿ ಸುಪ್ರೀಂ ಕೋರ್ಟು ಓಕೆ, ನೀವು ಈ ಡೈರೆಕ್ಷನಲ್ಲಿ ಆದಷ್ಟು ಬೇಗ ಕ್ರಮವನ್ನು ತಗೊಳ್ಳಿ ಅಂಥೇಳಿ. ಆದರೆ ಸೆಪ್ಟೆಂಬರ್ವರೆಗೂ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೇ ಇದ್ದಾಗ ಸುಪ್ರೀಂ ಕೋರ್ಟು ಮತ್ತೆ ಸ್ಟ್ರಿಕ್ಟಾಗಿ ಹೇಳುತ್ತೆ, ಇನ್ನು 8 ವಾರ ಸಮಯ ನಿಮಗಿದೆ, ಈ 8 ವಾರ ಸಮಯದಲ್ಲಿ ನೀವು ಈ ಕೂಡಲೇ ಇದರ ಸಂಬಂಧಪಟ್ಟ ಹಾಗೆ ಕ್ರಮ ತೆಗೆದುಕೊಳ್ಬೇಕು ಅಂಥೇಳಿ. ಸೊ ಆ ನಂತರದಲ್ಲಿ ತಡಬಡಾಯಿಸ್ಕೊಂಡು ಕೇಂದ್ರ ಸರ್ಕಾರ UGCಗೆ ಒಂದು ಆದೇಶವನ್ನು ಕೊಟ್ಟು UGC university grant commission ಇದರ ಸಂಬಂಧಪಟ್ಟ ಹಾಗೆ ನಾನು ಆವಾಗಲೇ ಹೇಳಿದಂತಹ ಈ ಒಂದು ಸಮತೆಯ ಉತ್ತೇಜನದ ನಿಯಮಾವಳಿಗಳನ್ನು ಜಾರಿಗೊಳಿಸಿದೆ. ಇದರ ಸಂಬಂಧಪಟ್ಟಂಗೆ ಈಗ ವಿವಾದ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಮುಖ್ಯವಾಗಿ ನೀವು ಕೇಳಿರ್ಬೋದು, ಈಗ ರಾಜಸ್ಥಾನದಂಥ ಕಡೆ ಕರ್ಣಿಸೇನ ಅಂತಹ ಕೆಲವು ರಜಪೂತ ಸಂಘಟನೆಗಳಿದ್ದಾವೆ. ಈ ಸಂಘಟನೆಗಳು ಬಹಳ ಒಂದು ದುರಭಿಮಾನದ ಸಂಘಟನೆಗಳಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಹಿಂದೆ ಪದ್ಮಾವತ ಅಂತ ಒಂದು ಸಿನಿಮಾ ಬಂದಾಗ ಅದನ್ನು ಬ್ಯಾನ್ ಮಾಡೋದಕ್ಕೆ ದೊಡ್ಡ ಮಟ್ಟದ ದಂಗೆಯನ್ನು ಇಡೀ ರಾಜಸ್ಥಾನದಲ್ಲಿ ರಜಪೂತರನ್ನ ಎತ್ತುಕಟ್ಟಿದಂತಹ ಸಂಘಟನೆಗಳು. ಜೋಧಾ ಅಕ್ಬರ್ ಅನ್ನುವ ಸಿನಿಮಾ ಬಂದಾಗಲೂ ಕೂಡ ಈ ಸಂಘಟನೆಗಳು ಅಂದರೆ ಕರ್ಣಿ ಸೇನಾ ದೊಡ್ಡ ದಂಗೆಯನ್ನು ಎಬ್ಬಿಸಿತ್ತು. ಸೊ ಹೀಗಾಗಿ ಒಂದು ರೀತಿಯ ಒಂದು ರಜಪೂತ್ ಪ್ರೈಡನ್ನು ದೊಡ್ಡ ಮಟ್ಟಕ್ಕೆ ಉತ್ತೇಜನ ಮಾಡಿ ಜನರನ್ನು ಎತ್ತುಕಟ್ಟುವಂತಹ ಸಂಘಟನೆ ಕರ್ಣಿ ಸೇನಾ. ಇವತ್ತು ಈ ಒಂದು ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನನ್ನು ನಿಯಮಾವಳಿಗಳ ಬಗ್ಗೆ ಕೂಡ ಕರ್ಣಿ ಸೇನಾ ಜನರನ್ನು ಎತ್ತುಕಟ್ತಾ ಇದೆ, ಇದು ಮೇಲ್ಜಾತಿ ವಿರುದ್ಧವಾಗಿ ಅಂಥೇಳಿ ಅವ್ರು ಹೇಳ್ತಾ ಇರ್ತಕ್ಕಂಥದ್ದೇನು, ಈ ಒಂದು ನಿಯಮಾವಳಿಗಳಲ್ಲಿ ಯೂನಿವರ್ಸಿಟಿಗಳಲ್ಲಿ ದಮನ ನಡೆಯುತ್ತೆ, ತಾರತಮ್ಯ ನಡೆಯುತ್ತೆ ಅನ್ನೋ ಕಾರಣಕ್ಕೆ ಯಾವ ಕೆಲವು ರೀಡ್ರೆಸಲ್ ಕುಂದುಕೊರತೆಯ ಪರಿಹಾರ ಸಮಿತಿಗಳನ್ನು ಏನು ಮಾಡಲಾಗ್ತಾ ಇದೆ, ಆ ಪರಿಹಾರ ಸಮಿತಿಗಳಲ್ಲಿ ಕೇವಲ SC, ST ಮತ್ತು OBC ಅವರು ಮಾತ್ರ ಇರ್ತಾರೆ. ಇದರಲ್ಲಿ ಬೇರೆಯವರು ಮೇಲ್ಜಾತಿ, ಅವ್ರು ಹೇಳೋದು ಜನರಲ್ ಕೆಟಗರಿ ಅಂತ, ಆದರೆ ಜನರಲ್ ಕೆಟಗರಿಗೆ ಸೇರಿದಂತಹ ಮೇಲ್ಜಾತಿಗಳು ಅಂದರೆ OBCಗಳು ಮತ್ತು SC ST ಅಲ್ಲದೇ ಇದ್ದವರು ಯಾರೂ ಇಲ್ಲ, ಪ್ರಾತಿನಿಧ್ಯ ಇಲ್ಲ. ಹೀಗಾಗಿ ನಾಳೆ ಈ SC ST ಮತ್ತು OBCಗಳು ಈ ಮೇಲ್ಜಾತಿಗಳ ವಿರುದ್ಧವಾಗಿ ಸುಮ್ಮನೆ ಸುಳ್ಳು ದೂರುಗಳನ್ನು ಕೊಡ್ಬೋದು, ಇದು ಮೇಲ್ಜಾತಿಗಳಿಗೆ ಒಂದು ಅನ್ಯಾಯ ಆಗ್ಬೋದು ಅನ್ನೋ ಒಂದು ಆತಂಕವನ್ನು, ಗುಮಾನಿಯನ್ನು ಇವರು ಮುಂದೆ ಇಡ್ತಾ ಇದ್ದಾರೆ. ಈ ಒಂದು ಕಾರಣಗಳನ್ನು ಇಟ್ಕೊಂಡು BJP ಸರ್ಕಾರದ ಮೇಲೆ ಒತ್ತಡವನ್ನು ತರುವ ಕೆಲಸವನ್ನು ಈ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಸ್ನೇಹಿತರೆ, ಈ ಎಲ್ಲ ಆರೋಪಗಳ ಹಿನ್ನೆಲೆಯಲ್ಲಿ, ಈ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನಾವು ಕೆಲವು ವಾಸ್ತವಗಳನ್ನು ನೋಡಬೇಕು. ಇದರಲ್ಲಿ ಏನಾದ್ರು ಹುರುಳಿದೆಯಾ? ಆದರೆ ಯಾಕೆ ಈ ರೀತಿಯಾಗಿ ಈ ಮೇಲ್ಜಾತಿಗಳಿಗೆ ಸೇರಿದಂತಹ ವ್ಯಕ್ತಿಗಳು ಇಂತಹ ಒಂದು ದೊಡ್ಡ ಏನೋ ನಡೀತಾ ಇದೆ, ಆಗಬಾರದಾಗ ಹೋಗ್ತಾ ಇದೆ ಅನ್ನುವ ಒಂದು ಇದನ್ನು ಯಾಕೆ ತರ್ತಾ ಇದ್ದಾರೆ? ನಿಮಗೆ UGC supreme ಕೋರ್ಟಿನಲ್ಲಿ ಸಲ್ಲಿಸಿರ್ತಕ್ಕಂತಹ ಒಂದು ಅಂಕಿಅಂಶ ಪ್ರಕಾರ 2017-18 ಯೂನಿವರ್ಸಿಟಿಗಳಲ್ಲಿ, ಭಾರತದ ಬೇರೆ ಬೇರೆ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಈ ಜಾತಿಯ ಕಾರಣಕ್ಕೆ 173 ದಮನ ದೌರ್ಜನ್ಯದ ಘಟನೆಗಳು ದಾಖಲಾಗಿದ್ವು. ಅದೇ 2023-24ನೇ ಇಸ್ವಿನಲ್ಲಿ 378 ಇನ್ಸಿಡೆಂಟ್ಗಳು ದಾಖಲಾಗಿದ್ವು. ಅಂದರೆ 2017-18ಕ್ಕಿಂತ 23-24ರಲ್ಲಿ 118.4% ಅಷ್ಟು ದಮನದ ಒಂದು ಪ್ರಕರಣಗಳು ಜಾಸ್ತಿ ಆಗಿದ್ವು. ಇದು ಏನು ತೋರಿಸ್ತಾ ಇದೆ ಅಂತ ಹೇಳಿದರೆ, ಯೂನಿವರ್ಸಿಟಿಗಳಲ್ಲಿ ಈ ರೀತಿಗೆ ಯಾರು ಸಮಾಜದ ಅತ್ಯಂತ ತಳ ಸಮುದಾಯಗಳಿಂದ ಬರ್ತಾರೆ, ಅದು SC ST ಇರ್ಬೋದು ಅಥವಾ OBC ಇರ್ಬೋದು, ಈ ರೀತಿಯ ದಲಿತ ದಮನಿತ ಸಮುದಾಯಗಳಿಂದ ಬಂದಂತಹ ವ್ಯಕ್ತಿಗಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಒಂದು ರೀತಿ ತಮ್ಮ ಜಾತಿ ಒಂದು ಅಹಂಕಾರ ಇಟ್ಕೊಂಡಂತಹ, ಮೇಲ್ಜಾತಿ ಅಹಂಕಾರ ಇಟ್ಕೊಂಡಂತಹ ವ್ಯಕ್ತಿಗಳು, ಅದು ಸ್ಟೂಡೆಂಟ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಗ್ರೂಪ್ಸ್ ಇರ್ಬೋದು, ಪ್ರೊಫೆಸರ್ಗಳಿರ್ಬೋದು, ಅಥವಾ ಇಡೀ ಯೂನಿವರ್ಸಿಟಿಯ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಇವೆಲ್ಲವೂ ಕೂಡ ವ್ಯವಸ್ಥಿತವಾಗಿ ಒಂದು ರೀತಿಯ ಅವಮಾನ ಮಾಡ್ತಕ್ಕಂತಹ, ದಮನ ಮಾಡ್ತಕ್ಕಂತಹ, ಅವರನ್ನು ತುಳಿತಕ್ಕಂತಹ ಕೆಲಸವನ್ನು ಮಾಡುವುದಕ್ಕೆ ಈ ಅಂಕಿಅಂಶಗಳು ಒಂದು ನಿದರ್ಶನ ಆಗಿದೆ. ದೂರ ಬೇಡ, ನಮ್ಮ ಕರ್ನಾಟಕದಲ್ಲೇ ಏನು ಸೆಂಟ್ರಲ್ ಯೂನಿವರ್ಸಿಟಿ ಇದೆ ಕಲಬುರಗಿಯಲ್ಲಿ, ಇಲ್ಲೇ ನಡೆದಂತಹ ಒಂದು ದಮನದ ಅಥವಾ ಈ ದೌರ್ಜನ್ಯದ, ಜಾತಿ ದೌರ್ಜನ್ಯದ ಇನ್ಸಿಡೆಂಟ್ಗಳು ಎಷ್ಟೊಂದು ನಾವು ಓದಿದ್ದೀವಿ. ಈ ರೀತಿ ಹಾಗೆ ಹಲವಾರು ಯೂನಿವರ್ಸಿಟಿಗಳಲ್ಲಿ, ದೊಡ್ಡ ದೊಡ್ಡ IITಗಳಲ್ಲೂ ಕೂಡ ನಡೀತಾ ಇದೆ. ಎಲ್ಲಾದರೂ ಯಾರಾದರೂ SC STಯಿಂದನೋ ಅಥವಾ OBC ವರ್ಗದ ವಿದ್ಯಾರ್ಥಿಗಳಿಂದನೋ ಮೇಲ್ಜಾತಿಯವರ ಮೇಲೆ, ಮೇಲ್ವರ್ಗದ ಮೇಲೆ ದೌರ್ಜನ್ಯ ದಮನ ಆದಂತಹ ಒಂದೇ ಒಂದು ಇನ್ಸಿಡೆಂಟ್ ದಾಖಲಾಗಿದೆಯಾ? ಅಕಸ್ಮಾತ್ ಆ ರೀತಿ ಏನಾದರೂ ದಾಖಲಾಗಿದ್ದರೆ ಇವಾಗ ಏನು ಇವರು ಹೂಳಿಡ್ತಾ ಇದ್ದಾರೆ, ಇದಕ್ಕೆ ಒಂದು ಅರ್ಥ ಇರ್ತಾ ಇತ್ತು. ಇದುವರೆಗೆ ಅಂತಹ ಯಾವುದೇ ಘಟನೆ ಆಗಿಲ್ಲ. ಅಂದರೆ ಈ ದಲಿತ ದಮನಿತ ಸಮುದಾಯದ ಯಾವುದೇ ವ್ಯಕ್ತಿಗಳು ಮೇಲ್ವರ್ಗದವರ ಮೇಲೆ, ಮೇಲ್ಜಾತಿ ಮೇಲೆ ಹಲ್ಲೆ ಮಾಡಿದ, ದಮನ ಮಾಡಿದ ಅಥವಾ ಅವರು ಸೂಸೈಡ್ ಮಾಡಿಕೊಂಡಂತಹ ಯಾವ ಘಟನೆಗಳು ಇಲ್ಲ. ಹಾಗಿದ ಮೇಲೆ ಇವರು ಯಾಕೆ ಸುಖ ಸುಮ್ಮನೆ ಇಂತಹ ಆತಂಕವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ? ಅಯ್ಯೋ, ಇದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ. ಇಲ್ಲಿ ಹೇಳ್ತಾ ಇರೋದೇನಂತ ಹೇಳಿದ್ರೆ, ಈ ರೀತಿ ನಿಯಮಾವಳಿಗಳು ಬಂದುಬಿಟ್ರೆ ಈ SC ST OBC ಅವರು ನಮ್ಮ ಮೇಲೆ ಮಿಸ್ಯೂಸ್ ಮಾಡ್ಕೊತಾರೆ. ಈ ಒಂದು ಮಿಸ್ಯೂಸ್ ಅನ್ನೋ ಪದವನ್ನು ಸಾಮಾನ್ಯವಾಗಿ ಬಳಸ್ತಾರೆ. ಉದಾಹರಣೆಗೆ ಅಟ್ರಾಸಿಟಿ ಆ್ಯಕ್ಟ್ ಸಂಬಂಧಪಟ್ಟಂಗೆ, SC ST atrocity ಸಂಬಂಧಪಟ್ಟಂಗೆ ಕೂಡ ಯಾವಾಗಲೂ ಇಂಥ ಒಂದು ವಾದ ಬರುತ್ತೆ, ಮಿಸ್ಯೂಸ್ ಮಾಡ್ತಾರೆ, ಮಿಸ್ಯೂಸ್ ಮಾಡ್ತಾರೆ. ವರದಕ್ಷಿಣೆ ಬರುತ್ತೆ, ವರದಕ್ಷಿಣೆ ಕಾಯ್ದೆ ಇರುತ್ತೆ. ಈ ವರದಕ್ಷಿಣೆ ಕಾಯ್ದೆ ಮಿಸ್ಯೂಸ್ ಆಗ್ತಾದೆ. ಸ್ವಾಮಿ, ಎಲ್ಲೋ 100ಕ್ಕೆ 1% ಯಾರೋ ಸ್ವಾರ್ಥದಿದ್ದವರು ಮಿಸ್ಯೂಸ್ ಮಾಡ್ಕೊಂಡಿರ್ಬೋದು. ಆದರೆ ಅಂತಹ ಸಂದರ್ಭದಲ್ಲೂ ಕೂಡ ಅಂತಹ ದೊಡ್ಡ ಇದೇನು ಆಗಿರಲ್ಲ. ಆದರೆ 99% ಇಲ್ಲಿ ದೌರ್ಜನ್ಯ ನಡೀತಾ ಇರ್ತಕ್ಕಂಥದ್ದು ಯಾರ ಮೇಲೆ? ತಳ ಸಮುದಾಯಗಳ ಮೇಲೆ ದೌರ್ಜನ್ಯ ನಡೀತಾ ಇರ್ತಕ್ಕಂಥದ್ದು ಸತ್ಯ ಆಗಿರುತ್ತೆ. ಅದನ್ನು ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಸೊ ಹೀಗಿದ್ದಾಗ 1% ಅಥವಾ ಅದಕ್ಕಿಂತ ಕಡಿಮೆಯ ಒಂದು ಮಿಸ್ಯೂಸ್ ಅನ್ನೋ ಒಂದು ಇದನ್ನು ಇಟ್ಕೊಂಡು ನೀವು 90% ದೌರ್ಜನ್ಯನೇ ನಿರಾಕರಣೆ ಮಾಡಬೇಕು ಅಂತಂದರೆ ಯಾವ ನ್ಯಾಯ? ಈಗ ಇವರು ಕೇಳೋದೇನು, ಈ ಒಂದು ಕಮಿಟಿಗಳಲ್ಲಿ, ಅಂದರೆ ಕುಂದುಕೊರತೆ ಪರಿಹಾರದ ಸಮಿತಿಗಳಲ್ಲಿ ನೀವು ಮೇಲ್ಜಾತಿಯವ್ರನ್ನ ಇಡಬೇಕು. ಈಗ ಮೇಲ್ಜಾತಿಯವ್ರನ್ನ ಇಟ್ಟಾಗ ಇಲ್ಲಿ ಈ ಕಾಯ್ದೆ ಅಥವಾ ಈ ನಿಯಮಾವಳಿಗಳು ಜಾರಿ ಆಗಿರೋದೇ ತಳ ಸಮುದಾಯಗಳ ಮೇಲೆ ದೌರ್ಜನ್ಯ ನಡೀತದೆ ಯೂನಿವರ್ಸಿಟಿಯಲ್ಲಿ ಅಂಥೇಳಿ. ಅಲ್ಲಿ ತೀರ್ಪು ಹೇಳೋ ಜಾಗದಲ್ಲಿ ಮತ್ತೆ ಅದೇ ದೌರ್ಜನ್ಯ ಮಾಡೋರೇ ಬಂದು ಕೂತ್ಕೊಂಡ್ರೆ ನ್ಯಾಯ ಸಿಗುತ್ತಾ? ಸಾಧ್ಯನೇ ಇಲ್ಲ. ಹಾಗಾಗಿ ಈಗ ಅಟ್ ಪ್ರೆಸೆಂಟ್ ಏನು ಮಾಡಿದೆ, ಈ UGC ನಿಯಮಾವಳಿಗಳನ್ನು ಏನು ರೂಪಿಸಿದೆ, ಇದು ಕರೆಕ್ಟಾಗಿದೆ. ಇದರಲ್ಲಿ ಇದು ಯಾಕಂತ ಹೇಳಿದರೆ ಸುಪ್ರೀಂ ಕೋರ್ಟ್ನ ಒಂದು ನಿರ್ದೇಶನದ ಮೇರೆಗೆ ಮತ್ತು ಈಗಾಗಲೇ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ನಡೆದಿರ್ತಕ್ಕಂಥ ಇಂತಹ ಒಂದು ತಾರತಮ್ಯದ ಅಂಕಿಅಂಶಗಳನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇದು ಕರೆಕ್ಟ್ ಇದೆ. ಇನ್ಫ್ಯಾಕ್ಟ್ ಇನ್ನೂ ಕಠಿಣವಾದಂತಹ ಇದ್ರ ಸಂಬಂಧಪಟ್ಟಂಗೆ ಯಾವುದೇ ಕಾರಣಕ್ಕೂ ಇಲ್ಲಿ ತಾರತಮ್ಯ ಯಾರ ಮೇಲೂ ಆಗದೇ ಇರೋ ಹಾಗೆ, ಅದು ತಳ ಸಮುದಾಯ ಅಥವಾ ಮೇಲ್ಜಾತಿ ಅಂತಲ್ಲ, ಯಾರು ಯಾರ ಮೇಲೂ ಕೂಡ ಒಂದು ಶಿಕ್ಷಣ ಸಂಸ್ಥೆಗಳಲ್ಲಿ ದೌರ್ಜನ್ಯ ದಮನ ಮಾಡದೇ ಇರುವ ರೀತಿಯಲ್ಲಿ ಈಕ್ವಿಟಿ ಪ್ರಮೋಷನ್ ಅಂತ ಏನಿದೆ ಅಂದರೆ ಸಮತೆ ಅನ್ನೋದನ್ನು ಪ್ರಮೋಟ್ ಮಾಡ್ತಕ್ಕಂತಹ ಮತ್ತು ಅಂತಹ ಯಾವುದೇ ಒಂದು ವಿಷಯಗಳನ್ನು ಯಾರೂ ಕೂಡ ತಡಿಬಾರ್ದು. ಅದು ಒಳ್ಳೆಯ ಉದ್ದೇಶದಿಂದ ಇರ್ತದೆ. ಇಲ್ಲಿ ಬರೀ SC ST ಅಂತಲ್ಲ, ಇಲ್ಲಿ ಕೆಲವು ಸರಿ ಅಂಗವಿಕಲರಿರ್ತಾರೆ ಅಥವಾ ಟ್ರಾನ್ಸ್ಜೆಂಡರ್ಗಳಿರ್ತಾರೆ, ಬೇರೆ ಬೇರೆಯ ಒಂದು ನ್ಯೂನ್ಯತೆಗಳಿರ್ತಕ್ಕಂಥವ್ರು ಇರ್ತಾರೆ, ಮಹಿಳೆಯರು ಇರ್ತಾರೆ, ಈ ರೀತಿಯ in fact economically weaker sections ಇರ್ತಾರೆ, ಮೇಲ್ಜಾತಿಗಳಿಂದ ಬಂದಿದ್ದರೂ ಕೂಡ ಆರ್ಥಿಕವಾಗಿ ತಳ ವರ್ಗಗಳಿಂದ ಬಂದಿರ್ತಾರೆ, ಅಂಥವರನ್ನು ಕೂಡ ಈ UGC ನಿಯಮಾವಳಿ ಒಳಗೊಂಡಿದೆ. ಆದರೆ ಕಮಿಟಿಯಲ್ಲಿ SC ST ಮತ್ತು OBC ಮಾತ್ರ ಇರ್ತಾರೆ, ಮಹಿಳೆಯರು ಇರ್ತಾರೆ ಅಂತ ಇದೆ. ಸೊ ಹಾಗಾಗಿ ಮತ್ತು ಫಿಸಿಕಲಿ ಡಿಸೇಬಲ್ಡ್ ಆಗಿರ್ತಕ್ಕಂಥ ಅಂದರೆ ಅಂಗವಿಕಲರ ಸಮುದಾಯಗಳಿಂದ ಕೂಡ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ. ಹಾಗಾಗಿ ಇದು ಕರೆಕ್ಟ್ ಇದೆ, ಅದ್ರ ಪ್ರಕಾರನೇ ಹೋಗಬೇಕು. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಕೂಡ ಒಂದು ರೋಹಿತ್ ವೇಮುಲಾ ಕಾಯ್ದೆಯನ್ನು ಯೂನಿವರ್ಸಿಟಿಗಳ ಒಂದು ವ್ಯಾಪ್ತಿಗೆ ಅಂತ ಒಂದು ಕಾಯ್ದೆಯನ್ನು ತರಬೇಕು ಅನ್ನೋ ಒಂದು ಪ್ರಯತ್ನ ಕೂಡ ಇಲ್ಲಿ ನಡೀತಾ ಇದೆ. ಈಗಾಗಲೇ ಅಂತಹ ಒಂದು ಮಸೂದೆ ಮಂಡನೆ ಆಗ್ತಾ ಇದೆ. ಇದೆಲ್ಲದೂ ಕೂಡ ಟೋಟಲಿ ಯೂನಿವರ್ಸಿಟಿಗಳಲ್ಲಿ ಒಂದು ಒಳ್ಳೆಯ ವಾತಾವರಣ ಇರಬೇಕು, ಯಾವುದೇ ರೀತಿಯ ತಾರತಮ್ಯ ಅಥವಾ ಪೂರ್ವಾಗ್ರಹಗಳು ಈ ಥರದ್ದು ಇಲ್ಲದೆ ಇರೋ ರೀತಿಯಲ್ಲಿ ಎಲ್ಲರೂ ಕೂಡ ಒಳ್ಳೆಯ ರೀತಿಯಿಂದ ಶಿಕ್ಷಣವನ್ನು ಪಡೆಯೋ ರೀತಿಯಲ್ಲಿ ಮತ್ತು ಮೇಷ್ಟ್ರುಗಳಾದವರು, ಲೆಕ್ಚರರ್ಗಳಾದವರು, ಪ್ರೊಫೆಸರ್ಗಳಾದವರು ಅಂತಹ ಯಾವುದೇ ತಾರತಮ್ಯವನ್ನು ಯಾರ ಮೇಲೂ ಕೂಡ ಮಾಡಬಾರ್ದು ಅನ್ನುವ ನಿಟ್ಟಿನಲ್ಲಿ ಇದೆಲ್ಲ ಕೂಡ ಇರ್ತಕ್ಕಂಥದ್ದು. ಆದರೆ ಇವತ್ತು ಆ ಮೇಲ್ಜಾತಿಗಳಿಗೆ ಸೇರಿದಂತಹ ಅಥವಾ ದೊಡ್ಡ ದೊಡ್ಡ ಭೂಮಾಲಿಕ ವರ್ಗಗಳಿಗೆ ಸೇರಿದಂತಹ ವ್ಯಕ್ತಿಗಳು ಈ ರೀತಿಯ ಒಂದು ಅಪಪ್ರಚಾರವನ್ನು ಶುರು ಮಾಡಿದ್ದಾರೆ. ಅವರು ರಾಜೀನಾಮೆ ಕೊಟ್ಟು ಬ್ಲ್ಯಾಕ್ ಮೇಲ್ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿಯವರಿಗೆ ರಾಜೀನಾಮೆ ಪತ್ರವನ್ನು ಕಳಿಸಿದಾರಂತೆ. ಅದ್ಯಾವುದು ಉತ್ತರ ಪ್ರದೇಶದಲ್ಲಿ BJPಯ ಕಿಸಾನ್ ಮೋರ್ಚಾದ ಅಧ್ಯಕ್ಷ ಒಬ್ಬ ಆ ರೀತಿಯಾಗಿ ಪತ್ರ ಬರೆದು ಕಳಿಸಿದ್ದಾನೆ. ಇದು ಏನು ತೋರಿಸುತ್ತೆ ಅಂತ ಹೇಳಿದರೆ, ಈ ರೀತಿಯಾಗಿ ಒಂದು ಬ್ಲ್ಯಾಕ್ ಮೇಲ್ ಮಾಡೋ ಕೆಲಸವನ್ನು, ಸರ್ಕಾರಕ್ಕೆ ಬ್ಲ್ಯಾಕ್ ಮೇಲ್ ಮಾಡೋ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇದು ಇದೇ ರೀತಿಯಾಗಿ ಒಂದು ತಪ್ಪು ಅಭಿಪ್ರಾಯ ರೂಪುಗೊಂಡ್ರೆ ನಾಳೆ ಇಂತಹ ಒಂದು ಒಳ್ಳೆಯ ಕಾಯ್ದೆಗಳು ಅಥವಾ ನಿಯಮಾವಳಿಗಳು ಜಾರಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ನಮ್ಮ ಸಂವಿಧಾನ ಕೂಡ ಫೇಲ್ ಆಗುತ್ತೆ. ಸಂವಿಧಾನದಲ್ಲಿ ಏನು ಸಮತೆ ಅಂತ ಇದೆ, ಈಕ್ವಿಟಿ ಅಂತ ಇದೆ ಅಥವಾ ಸಮಾನತೆ ಅಂತ ಇದೆ, ಈ ಯಾವ ತತ್ವಗಳು ಕೂಡ ಜಾರಿ ಆಗದೇ ಇರೋ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಯಾರೆಲ್ಲ ಈ ಒಂದು UGC ನಿಯಮಾವಳಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಒಂದು ಕುತಂತ್ರವನ್ನು, ಷಡ್ಯಂತ್ರವನ್ನು ನಾವು ಖಂಡಿಸಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಇವಾಗ BJP, ಈಗ ಚೆಂಡು BJP ಸರ್ಕಾರದ ಮೇಲಿದೆ. ಯಾಕಂತೇಳಿದರೆ ಅದೇ ಸರ್ಕಾರ ಇಂತಹ ರೂಲ್ಗಳನ್ನು ಮಾಡಿರೋದ್ರಿಂದ ಅದು ಸರಿಯಾಗಿ ಡಿಫೆಂಡ್ ಮಾಡ್ಕೋಬೇಕು. ಆದರೆ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಧರ್ಮೇಂದ್ರ ಪ್ರಧಾನ್ ಇದನ್ನು ಸರಿಯಾಗಿ ಡಿಫೆಂಡ್ ಮಾಡ್ಕೊಳ್ತಾ ಇಲ್ಲ. ಒಂದು ರೀತಿಯಲ್ಲಿ ಯಾರು ಈ ತಕರಾರನ್ನು ಸಲ್ಲಿಸ್ತಾ ಇದ್ದಾರೆ ಅವರಿಗೆ ಪೂರಕವಾಗಿ ಆತ ಕೂಡ ಮಾತಾಡ್ತಾ ಇದ್ದಾನೆ. ಇದು ಖಂಡಿತ ತಪ್ಪು. BJP ಅಥವಾ ನರೇಂದ್ರ ಮೋದಿ ಆಗಲಿ ಅಥವಾ BJP ನಾಯಕರುಗಳಾಗಲಿ, ಕೇಂದ್ರ ನಾಯಕರುಗಳಾಗಲಿ ಈ ಒಂದು ನಿಯಮಾವಳಿಗಳನ್ನು ಸರಿಯಾಗಿ ಸ್ಪಷ್ಟವಾಗಿ ಸಮರ್ಥನೆ ಮಾಡ್ಕೊಳ್ಳೋದನ್ನು ಫಸ್ಟು ಮಾಡಬೇಕಾಗತ್ತೆ. ಆ ಕೆಲಸವನ್ನು ಮಾಡ್ತಾರೆ ಅಂಥೇಳಿ ನಿರೀಕ್ಷಿಸೋಣ. ನಮಸ್ಕಾರ.